Friends, good morning, ಶುಭೋದಯ. ಆ್ಯಕ್ಚುಲಿ ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ದಿನ ಶುರು ಮಾಡಿಕೊಂಡು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಕೆಲಸ ಡನ್. ಪೂಜೆ ಗೀಜೆ ವಾರ ಇವತ್ತು, ಹಾಗಾಗಿ ಎಲ್ಲ ಕೆಲಸ ಮುಗಿಸಿದ್ದೀನಿ. ಈಗ ತಿಂಡಿ ಮಾಡಬೇಕು. ಏನು ತಿಂಡಿ ಮಾಡೋದು ತಲೆನೇ ಓಡ್ತಾ ಇಲ್ಲ, ಏನು ಮಾಡೋದು ಅಂತ. ವಾರ ಇದ್ದಾಗ ಹೆಚ್ಚಾಗಿ ನಾನು ಮಾಡೋದೇ ಉಪ್ಪಿಟ್ಟು. ಇವತ್ತು ಯಾಕೋ ಉಪ್ಪಿಟ್ಟು ಮಾಡೋಕೆ ಮನಸ್ಸಿಲ್ಲ, ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಇವ್ನು ನೋಡ್ರೆ ಬೆಳೆ ಬೆಳಗ್ಗೆನೇ ಎದುರುಗಡೆ ಮನೆ ಹೋಗಿ ರೆಡಿ ಆಗ್ಯಾನೆ ನೋಡಿ. ಅವರಲ್ಲಿ ಮಾತಾಡ್ತಾ ಇದ್ದಾರೆ, ಇವನು ಅಲೆಸ್ತಾ ನಿಂತಾನೆ. ಚಲೋ, ಸ್ವಲ್ಪ ಹಾಲು ಬಿಸಿಕೊಂಡು ಫಸ್ಟು ಕಾಫಿ ಕುಡ್ಕೊಂಡು ಆಮೇಲೆ ನೆಕ್ಸ್ಟ್ ಕೆಲ್ಸಕ್ಕೆ ಹೋಗು, ಓಕೆನಾ? ಬಾಯ್. ಸೆಕೆಂಡ್ ರೌಂಡ್ ಕಾಫಿ ಬನ್ನಿ ಕುಡಿಯೋಣ. ಏನು ಮಾಡೋದು, ಬೇಜಾರಾಯ್ತಾ, ಅದಕ್ಕೆ ಕಾಫಿ ಹಿಡ್ಕೊಂಡು. ಆ್ಯಕ್ಚುಲಿ ಇವತ್ತು ಎಲ್ಲಿಗೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಹೋಗೋದೋ ಬೇಡ ಹೋಗೋದೋ ಬೇಡ ಅಂತ ಭಾರೀ ಕನ್ಫ್ಯೂಸ್ ಆಗ್ತಿದೆ, ಏನಂತಲೇ ಗೊತ್ತಾಗ್ತಿಲ್ಲ ಏನು ಮಾಡಲಿ ಅಂತ. ಅಂದರೆ ಇವತ್ತು ಹೋಗ್ಲೋ ನಾಳೆ ಹೋಗ್ಲೋ, ಇವತ್ತು ಹೋಗ್ಲೋ ನಾಳೆ ಹೋಗ್ಲೋ ಅನ್ನೋ ಒಂದು ಕನ್ಫ್ಯೂಷನ್. ನೋಡ್ತೀನಿ, ಟೈಮ್ ತಗೊಂಡು ಯೋಚನೆ ಮಾಡಿ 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 ಆಮೇಲೆ ತೀರ್ಮಾನಕ್ಕೆ ಬರ್ತೀನಿ, ಓಕೆನಾ? ಬಾಯ್ ಬಾಯ್. ನನ್ನ ಮಗ ಮಲಗಿದ್ದಾನೆ. ಸೊ ಎಲ್ಲ ಕೆಲಸ ಮುಗ್ದಿದೆ ಇವತ್ತು ಬೇಗ. ಫ್ರೆಂಡ್ಸ್, ನಾನು ನನ್ನ ಮಗ ಎಲ್ಲೋ ಔಟಿಂಗ್ ಹೊರಟಿದ್ದೀವಿ. ಅವನ್ನ ರೆಡಿ ಮಾಡಿ ಬಿಟ್ಟಿದ್ದೀನಿ. ನಾನು ರೆಡಿ ಆದ ಈಗ ಹೋಗಬೇಕು, ಇನ್ನೊಂದು ಐದು ನಿಮಿಷದಲ್ಲಿ ಹೊರಡ್ತೀವಿ. ಎಲ್ಲಿಗೆ ಏನು ಅಂತ ಹೋಗಿ ಹೋದ್ಮೇಲೆ ಗೊತ್ತಾಗುತ್ತೆ. ಯಾವಾಗಲೂ ಇದೇ ಡೈಲಾಗ್ ಹೇಳ್ತೀನಿ ಅನ್ಕೋಬೇಡಿ, ಮೊದಲೇ ಹೇಳಿಬಿಟ್ರೆ ಏನು ಸರ್ಪ್ರೈಸ್ ಇರುತ್ತೆ. ಸೊ ಅದಕ್ಕೆ ಹೋದ್ಮೇಲೆ ಗೊತ್ತಾಗುತ್ತೆ ಎಲ್ಲಿಗೆ ಹೋಗ್ತಿದ್ದೀವಿ, ಯಾರ ಮನೆಗೆ ಹೋಗ್ತಿದ್ದೀವಿ ಅಂತ, ಓಕೆನಾ? ಚಲೋ, ನನಗೆಲ್ಲ ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲ ಲಾಕ್ ಮಾಡಿ ಹೊರಡೋದಿದೆ, ತುಂಬ ಕೆಲಸ ಇದೆ. ಮನೆ ಬಿಟ್ಟು ಹೋಗೋದಂದರೆ ಎಲ್ಲ ಜೋಪಾನ ಮಾಡಿ ಹೋಗ್ಬೇಕು ಅದಕ್ಕೆ, ಓಕೆನಾ? ಬಾಯ್ ಬಾಯ್, ಮತ್ತೆ ಸಿಗ್ತೀನಿ. ಇಲ್ಲಿ ನೋಡಿ, ತರಲೆ ಮಾಡ್ತಾನೆ. ಲಿಫ್ಟ್ ನಂಬರ್ ಗೊತ್ತಾಗ ಸಿಗಲ್ಲ, ಸಿಕ್ಕಿದ್ರೆ ಏನಿಲ್ಲ. ಫ್ರೆಂಡ್ಸ್, ಕೆಳಗಡೆ ಆಟೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ನೀವು ನೋಡಿ ಇಲ್ಲಿ ಪಾರಿವಾಳ ಬೆಸಕ್ಕೆ ಶುರು ಮಾಡ್ದ. ಬೇಡ ಬಾ, ಇರ್ಲಿ ಬಾ. ಆ ಪಾರಿವಾಳನೂ ನೆಮ್ಮದಿಯಾಗಿರಕ್ಕೆ ಬಿಡಲ್ಲ, ಓಡಿಸ್ತೀಯಲ್ಲ. ಎಲ್ಲಿಗೆ ಹೊರಟಿ ಮಗ್ನೆ? ಏಯ್ ಸ್ವಸ್ತಿ, ಓಯ್ ಓಯ್. ಫ್ರೆಂಡ್ಸ್, ಆಟೋದಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಚೋಟು ಇಲ್ಲಿ ಕೂತಿದ್ದಾನೆ. ಎಲ್ಲಿಗಂತ ಕ್ಯೂರಿಯಾಸಿಟಿ, ಆಮೇಲೆ Friends, actually ಬಂದೆ ಇಲ್ಲಿ ನೋಡಿ, ಚೋಟು ಬಂದ. ಎಲ್ಲಿ ಅಂತ ಮನೆಗೆ ಎಂಟ್ರಿ ಆದಮೇಲೆ ಹೇಳ್ತೀನಿ ಆಯಿತಾ. ಲೊಕೇಶನಿಗಂತೂ ಬಂದ್ವಿ. ಚಿಂಕು ಚಿಂಕು ಚಿಂಕು. ಫ್ರೆಂಡ್ಸ್, ಬಂದ್ವಿ ಅಂತೂ ಇತ್ತು ಲೊಕೇಶನಿಗೆ. ಯಾವುದು ಅಂತ ಎಲ್ಲಿಗೆ ಬಂದ್ವಿ ಅಂತ ಆಮೇಲೆ ಹೇಳ್ತೀನಿ ಆಯಿತಾ. ಮನೆ ಒಳಗೆ ಎಂಟ್ರಿ ಕೊಡ್ತಾ ಇದೀವಿ. ಬಲಗಾಲಿಟ್ಟು ಒಳಗೆ ಬಂದೆ. ಆ್ಯಕ್ಚುಲಿ ಸಿ ಯಾರ ಮನೆ ಏನು ಅನ್ನೋದು ನಿಮಗೆ ಒಂದು ಸ್ವಲ್ಪ ಬಂದಿರಬೇಕು ಡೌಟು ಅಲ್ವಾ? ಯಾರ ಮನೆ ಗೊತ್ತಾ? ಕಾಣಿಸ್ತಿಲ್ಲ ಮನೆ, ಅವಳೆಲ್ಲ ಹೋದ್ಲು. ರಮ್ಯಾ ಶಿವರಾಜ್ ಮನೆಗೆ ಬಂದಿರೋದು ನಾವೀಗ ಸದ್ಯಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಬರ್ತಿದ್ದಂತೆ ನೀವು ಶುರು ಹಚ್ಕೊಂಡದು. ಗೋಡೆಲೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿ ಇಟ್ಕೊಂಡಿದ್ಲು. ನಾನು ಬಂದು ಎರಡು ನಿಮಿಷಕ್ಕೆ ಏನು ಅವಾಂತರ ಮಾಡಿದಾನಂತ. ಚಿಟ್ಟೆಗಳೆಲ್ಲ ರೆಕ್ಕೆ ಮುರ್ಕೊಂಡು ಸತ್ತು ಬಿದ್ದಾವೆ ಇಲ್ಲಿ. ಹೇಯ್ ಕೊಡಲಿ ಕೊಡ,
ಇರ್ಲಿ ಬಿಡಿ, ಅದ್ರದ್ದು ಒಂದು ಕೊಡಿ, ಅದು ಹೆಂಗೋ ಕಿತ್ತಾಕದ್ನಲ್ಲ ಇದ್ರದ್ದು ಸಣ್ಣದು.
ಯಾವ್ದಂತ ಗೊತ್ತಿಲ್ಲ. ಚೆನ್ನಾಗಿತ್ತು ಕಣೆ. ಪಾಪ ಚಿಟ್ಟೆ ರೆಕ್ಕೆ ಇಲ್ಲದೆ ಗೋಡೆಲಿ ಅಂಟ್ಕೊ ಕೂತ್ಕೊಂಡದು, ಹಾರಕ್ಕೂ ಆಗ್ತಾ ಇಲ್ಲ. ಇಲ್ಲಿ ನೋಡಿ, ರೆಕ್ಕೆ ಇಲ್ಲಿದೆ. ಒಂದು ಉರ್ತ ಒಂದೆರಡಲ್ಲ
ಇವೆರಡು ಈ ಅವಸ್ಥೆ ಮಾಡಿದ್ದಾರೆ.
ಹೊರದಿಟ್ಟನೆ. ಎರಡೇ ಎರಡು ನಿಮಿಷಕ್ಕೆ ಈ ಮನೇನ ಅಲ್ಲೋಲ ಕಲ್ಲೋಲ ಮಾಡ್ತಾನಿವ. ಬರ್ಲಿ ತಾಡಿ ಚಿಕ್ಕಪ್ಪ ಬರಲಿ, ನಿನಗೆ ಬಾಸುಂಡೆ ಬರಂಗ್ ಬಿಡು. ಮನೆ ಮಾತ್ರ ಸೂಪರ್ ಆಗಿದೆ ಕಣ್ರಿ. ಇಲ್ಲಿ ನೋಡಿ, ಟೂ ಬಿ ಎಚ್ ಕೆ. ನನ್ನ ಮಗ ಬಂದಲ್ಲಿಂದ ಐದು ನಿಮಿಷ ಸುಮ್ಮನೆ ಇರು ಸಾಕಿತ್ತು. ಇಲ್ಲಿ ನೋಡಿ, ಇಲ್ಲಿ ಏನು ಮಾಡ್ತಿದ್ದಾರೆ. ಇದೆಂತ ಮಗನ ಆಟ ಸಾಮಾನು ಅನ್ಕೊಂಡಿಯಾ? ಇಲ್ಲಿ ಹೋದ, ಇಲ್ಲಿ ಹೋದ, ಅಲ್ಲಿ ಹೋದ, ಬೆಡ್ ಹತ್ತದ, ಅಲ್ಲಿ ಚಿಟ್ಟೆನೆಲ್ಲ ಕಿತ್ತಾಕ್ದ. ಏನೇನು ಮಾಡ್ರು ಸಾಲ್ದ ಅವನಿಗೆ. ಇಲ್ಲಿ ನೋಡಿ, ನಿನ್ನ ಹತ್ರ ಹೆರ್ಗಿಸ್ತೀನಿ ಹುಡುಗನೆ. ಏಯ್ ಹೋಗಿ ಹೆರ್ಕಬ ಹೋಗು. ವಸ್ತು ಕೈಗೆ ಸಿಗಕ್ಕೆ ಇಡ್ತಿರ್ಲ ಇವನಿಗೆ. ಇಲ್ಲಿ ಒಳ್ಳೆ ಮಜಾ ಆಗಿದೆ. ಇದ್ರ ಒಳಗೆ ನುಕ್ಕೊಂತಾನೆ ಹೋಗಿ. ಇಲ್ಲಿ ನೋಡಿ, ಇಲ್ಲಿ ನನಗೆ ಒಳ್ಳೆ ಇಲ್ಲಿ ಮಜಾ ಆಗಿದೆ, ಎಲ್ಲ ಕೈಗೆ ಸಿಗ್ತಿದೆಯಲ್ಲ. ಯಾರು ಮುಟ್ಲಿ ಯಾರು ತೆಗೀಲಿ ಅನ್ನೋದೇ ಅವನಿಗೆ ಅವನೇ ಕನ್ಫ್ಯೂಸ್ ಆಗ್ತದಾನೆ. ಯಾರೆಲ್ಲ ಯಾರೆಲ್ಲ ಆಟ ಆಡಿದ್ರು ಅವನಿಗೆ ಸಾಲದು. ಎಂತ ಮಗನೇ ಅವೆಲ್ಲ ಮುಟ್ಬಾರ್ದು ಮಗನೇ. ತಂಗಿಯಮ್ಮ ಎಂತ ಅಡುಗೆ ಮಾಡ್ತಿದ್ದಾರೆ. ಇವನು ನೋಡಿ ಇಲ್ಲಿ, ಅವಳ ಮೊಬೈಲ್ ಹೊತ್ಕೊ ಬಂದ. ಇವನಿಗೆ ಹೇಳ್ದ್ನಲ್ಲ, ಎಂತೆಂಥದ್ರಲ್ಲಿ ಆಟ ಆಡಿದ್ರು ಸಾಲದು. ಇಲ್ಲಿ ನೋಡಿ ಫ್ರೆಂಡ್ಸ್, ಹೊರಗಡೆ ವ್ಯೂ ಎಷ್ಟು ಸಖತ್ತಲ್ಲಿ ಕಾಣಿಸುತ್ತೆ, ಚೆನ್ನಾಗಿದೆ. ಹಾಯ್ ಬಾಯ್ ಇಲ್ಲಿಂದಾನೇ ಮಾಡ್ಬೋದು.
ಬಾಲ್ಕನಿ ಚೆನ್ನಾಗಿ ಕಾಣ್ತದೆ.
ಕಿಚನಿಂದನೇ ಇಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಟೋಟಲಾಗಿ ರೂಮ್ ಚೆನ್ನಾಗಿದೆ, ಏರಿಯಾ ಚೆನ್ನಾಗಿದೆ, ವೆದರ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ವ್ಯೂ ಚೆನ್ನಾಗಿದೆ ನೋಡೋಕ್ಕೆಲ್ಲ. ಹೋದ ನನ್ನ ಮಗ ಎಲ್ಲ ಹೋದ, ಅವ್ನು ಹುಡ್ಕೋದೇ ನಂಗೆ ಕಷ್ಟ ಇದೆ. ಹಾಂ, ಏನು ಮಾಡ ಅಲ್ಲೋಲ ಕಲ್ಲೋಲ. ಏನು ಮಾಡ್ತಿದ್ದೀಯ? ಡ್ಯಾನ್ಸು ಡ್ಯಾನ್ಸ್ ಮಾಡು ಮಗನೇ. ಹಾಂ ಹಾಂ ಹಾಂ.